ಇನ್ನು 3 ಜನ ಜಾಯ್ನ್ ಆಗ್ಬೇಕು, ಇನ್ನೂ ಜಾಯ್ನ್ ಆಗಿಲ್ಲ. ನೀವೆಲ್ಲ ಬರ್ಕೊಂಡಿದ್ದೀರಾ? ಗೀತಾ ಮೇಡಮ್ ನೀವು, ಮತ್ತೆ ಶಿಲ್ಪಾ ಮೇಡಮ್ ನೀವು?
ಹಾ ಸರ್, ಬರ್ಕೊಂಡಿದ್ದೆ.
ಸರಿ.
D1 chart ತಾನೇ ಬರ್ಕೋಬೇಕು.
ಹಾ, D1.
ಹಾ, ಓಕೆ.
ಎಲ್ಲಾದ್ರೂ ಬರ್ಕೊಂಡಿದ್ರ ಹಂಗಾರೆ? ನಿಮ್ ನಿಮ್ ನಕ್ಷತ್ರ ಯಾವ್ದಂತಂದ್ರೆ ಗೊತ್ತಿದ್ಯಾ?
ಹಾ ಸರ್, ಗೊತ್ತಿದೆ.
ಈ ತಾರಾಬಲದ ಬಗ್ಗೆ ಏನಾರು ಯಾರಿಗಾರು ಮಾಹಿತಿ ಗೊತ್ತಿದ್ಯಾ? ತಾರಾಬಲ ಯಾವ ರೀತಿ ನೋಡ್ತಾರೆ ಏನು?
ನಮ್ಗ್ ಸ್ವಲ್ಪ ಗೊತ್ತಪ್ಪ.
ಹೇಳಿ ಮೇಡಮ್, ಏನಕ್ಕೋಸ್ಕರ ನೋಡ್ತಾರೆ?
ಇಲ್ಲ.
ಯಾವ ದಿನ ಯಾವ್ದು ಅವ್ರಿಗೆ ನಕ್ಷತ್ರ ಆಗ್ ಬರುತ್ತೆ,
ಇಲ್ಲ.
ಹಾ.
ಆ ತರ ನೋಡೋದಿಕ್ಕೆ ತಾರಾಬಲ ನೋಡ್ತಾರೆ. ಅವ್ರಿಗೆ ಆಗ್ ಬರುತ್ತಾ ನಕ್ಷತ್ರ ಇಲ್ವಾ, ಯಾವ್ದಾದ್ರು ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನೋಡೋದು,
ಹ್ಮ್.
ಆ ತರ ನೋಡೋದಿಕ್ಕೆ ತಾರಾಬಲ ನೋಡ್ತಾರೆ. ಅವ್ರ ನಕ್ಷತ್ರ ಅವತ್ತಿನ ದಿನಕ್ಕೆ ಯಾವ್ಯಾವ್ದು ಆಗ್ ಬರತ್ತೆ ಅಂತ, ಕೆಟ್ಟದ ಒಳ್ಳೇದ ಏನು ಅಂತ ನೋಡೋದಿಕ್ಕೆ ತಾರಾಬಲ ನೋಡ್ತಾರೆ. ಕರೆಕ್ಟಾ?
ಹ್ಮ್ ಹ್ಮ್ ಹೌದು, ನಿಜ. ಅದ್ರೊಳಗೆ ಯಾವ್ದನ್ನ ತಗೊಬೇಕು ಯಾವ್ದನ್ನ ತಗೊಂಬಾರ್ದು ಅನ್ನೋದು ಇಂಪಾರ್ಟೆಂಟ್ ಅಷ್ಟೇ. ನೀವ್ ಯಾವ್ದನ್ನ ತಗೊಂತಿದ್ರಿ?
ಹೌದು. ಯಾವ್ದ್ ತಗೋಬೇಕು ಅಂತ ಹೇಳಿದ್ರೆ ಒಳ್ಳೆ ದಿನ ಯಾವ್ದು ನಮ್ಗೆ ಬರುತ್ತೆ ಅದು ತಗೊಳ್ಳೋದು.
ಅದೇ ಹೇಗೆ ಡಿಸೈಡ್ ಮಾಡ್ತಿದ್ರು ತಾರಾಬಲದ ಪ್ರಕಾರ? ಇವಾಗ ಜನ್ಮ ತಾರೆ, ಸಂಪತ್ತಾರೆ, ವಿಪತ್ತಾರೆ, ಪ್ರತ್ಯಾರಿ ತಾರೆ ಅಂತೆಲ್ಲ ಬರುತ್ತೆ.
ಸಂಪತ್ತಾರೆ ಆತರ ಇರುತ್ತಲ್ಲ ಅದ, ಆ ತರದ್ದು ಕ್ಯಾಲ್ಕುಲೇಷನ್ ಮಾಡಿ ತಗೊಳ್ಳೋದು. ಸ್ವಲ್ಪ ಗೊತ್ತು ಆ ವಿಷಯ ನಂಗೆ.
ಮೇನ್ ಆಗಿ ಫಸ್ಟ್ ನಕ್ಷತ್ರ ಯಾವ ರೀತಿ ಫಲ ಕೊಡುತ್ತೆ, ನಕ್ಷತ್ರಕ್ಕೆ ಏನಕ್ಕೆ ಅಷ್ಟು ಬೆನಿಫಿಟ್ ಅನ್ನೋದನ್ನ ತಿಳ್ಕೊಳ್ಳೋಣ. ಇವಾಗ ನಿಮ್ಗೆಲ್ಲರಿಗೂ ಸೈನ್ಸ್ ಗೊತ್ತಿದ್ರೆ ಸೂರ್ಯ, ಗ್ರಹಗಳು, ನಕ್ಷತ್ರ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಓಕೆನಾ? ಇವಾಗ ಸೂರ್ಯನ 0 ಡಿಗ್ರಿ ಅಂಶದಿಂದನೇ ಅದು ಅದೇ ಲೆವೆಲ್ ಕರೆಕ್ಟ್ ಆಗೇನೆ ಎಲ್ಲಾ ಗ್ರಹಗಳು ಚಲಿಸ್ತಾ ಇರುತ್ತೆ. ಇವಾಗ ಇಲ್ಲಿ ಬೋರ್ಡ್ ಮೇಲೆ ಬರೀತೀನಿ, ಇದು ಸೂರ್ಯ ಅಂತಂದ್ರೆ ಈ ಮಧ್ಯ ಪಾಯಿಂಟ್, ಈ 0 ಡಿಗ್ರಿಯಿಂದ ಫುಲ್ ಈ ಲೆವೆಲಿಗೆನೆ ಇಲ್ಲಿ ಏನೇನಿದೆ, ಬುಧ, ಶುಕ್ರ, ಕುಜ ಭೂಮಿ ಆಗಿರ್ಬೋದು, ಕುಜ ಆಗಿರ್ಬೋದು, ಗುರು ಆಗಿರ್ಬೋದು, ಶನಿ ಆಗಿರ್ಬೋದು, ಇವರೆಲ್ಲ ಒಂದೇ ಲೆವೆಲಿಗೆ ಚಲಿಸ್ತಾ ಇರ್ತಾರೆ, ಆಯ್ತಾ? ಇದೇ ಪೊಸಿಷನ್ ಅಲ್ಲೇನೆ ದೂರದಲ್ಲಿ ನಕ್ಷತ್ರಗಳು ಇರ್ತವೆ. ಒಂದೇ ಒಂದು ನಕ್ಷತ್ರ ಮಾತ್ರ ಇರುತ್ತೆ ಅಂತೆಲ್ಲ ತಿಳ್ಕೊಂಬೇಡಿ. ಒಂದು ನಕ್ಷತ್ರ ಪುಂಜ ಅಂದ್ರೆ ನೂರಾರು ಸಾವಿರಾರು ನಕ್ಷತ್ರ ಪುಂಜಗಳು ಸೇರಿ ಅದನ್ನು ಒಂದು ನಕ್ಷತ್ರ ಅಂತ ಕನ್ಸಿಡರ್ ಮಾಡಿರೋದು ನಮ್ಮ ಋಷಿ ಮುನಿಗಳು, ಓಕೆನಾ? ಈ ತರ dot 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 ತರ ಒಂದೊಂದು ಚುಕ್ಕಿ ಒಂದೊಂದು ಸಿಂಬಲ್ ಇರುತ್ತೆ ಅಂತ ಅನ್ಕೊಳ್ಳಿ. ಅದನ್ನ ನೋಡಿ ಅದಕ್ಕೆ ಒಂದು ಜ್ಯೇಷ್ಠ ನಕ್ಷತ್ರ, ಅಶ್ವಿನಿ ನಕ್ಷತ್ರ, ಅದಕ್ಕೆ ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ ಅಂತ ಆಯ್ತು ಒಂದೊಂದೊಂದೊಂದು ಹೆಸರನ್ನ ಇಟ್ಟಿದ್ದಾರೆ. ಆಯ್ತು, ಇದು ಹೋಗ್ತಾ ಹೋಗ್ತಾ ತುಂಬಾ ದೊಡ್ಡದಾಗಿ ಈ ತರ ಹೋಗುತ್ತೆಲ್ಲ ಸ್ಪೇಸ್, ಆಯ್ತಾ? ಆ ಗ್ಯಾಪ್ ಅಲ್ಲಿ ಈ ಜಾಗದಲ್ಲಿ ಈ ಒಂದು ಗ್ರಹ ಹೋಗ್ತಿದ್ದಾಗ ಆ ನಕ್ಷತ್ರದ ವೈಬ್ರೇಷನ್ ಈ ಗ್ರಹದ ಮೇಲೆ ಹೇಗ್ ಬೀಳುತ್ತೆ, ಆ ಗ್ರಹ ಈ ಗ್ರಹಕ್ಕೆ ಸಂಬಂಧಪಟ್ಟಂತ ಕಾರಕತ್ವಗಳ ಮೇಲೆ ನಮಗೆ ಫಲ ಕೊಡುತ್ತೆ. ಇದೆಲ್ಲ ನಿಮಗೆ ಬೇಸಿಕ್, ಯಾರಲ್ಲಿ ಬೇಸಿಕ್ ಕಲ್ಚರ್ ಮಾಡ್ತಾ ಇದು ಗೊತ್ತಿರುತ್ತೆ. ಗ್ರಹ ಒಂದು ಫಲ ಕೊಡಬೇಕು ಅಂತಂದ್ರೆ ನಕ್ಷತ್ರ ವೆರಿ ವೆರಿ ಇಂಪಾರ್ಟೆಂಟ್. ಅದು ಯಾವ ನಕ್ಷತ್ರದಲ್ಲಿ ಕೂತಿದೆ ಆ ನಕ್ಷತ್ರದ ಮೇಲೆನೆ ನಿಮಗೆ ಫಲ ಸಿಗೋದು. ಆ ನಕ್ಷತ್ರಕ್ಕೆ ತಕ್ಕಂತೆ ಆ ಗ್ರಹ ಆಕ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ, ಅದ್ರ ಕಾರಕತ್ವದ ಜೊತೆಗೆ ಸೇರ್ಕೊಂಡು. ಈ ನಕ್ಷತ್ರಗಳು ಇಷ್ಟು ನಕ್ಷತ್ರ ಸೇರಿ ಒಂದೊಂದು ನಕ್ಷತ್ರ ಅಂತ ಹೆಸರು ಕೊಟ್ಟಿದ್ದಾರೆ. ಅದರೊಳಗೆ 27 ನಕ್ಷತ್ರ ಮಾಡ್ತಾನೆ ನಮ್ಮ ಋಷಿ ಮುನಿಗಳು ಮೇನ್ ಆಗಿ ತಗೊಂಡಿರೋದು, ಆಯ್ತಾ? ಕೋಟ್ಯಾಂತರ ಲಕ್ಷಾಂತರ ಲಕ್ಷ ನಕ್ಷತ್ರಗಳಲ್ಲಿ ಅವ್ರು ಕನ್ಸಿಡರ್ ಮಾಡಿರೋದು ಬರೀ 27 ನಕ್ಷತ್ರ ಪುಂಜಗಳು, ಓಕೆನಾ? ಈ 27 ನಕ್ಷತ್ರಗಳಲ್ಲಿ ನಾವು ಯಾವ ನಕ್ಷತ್ರದಲ್ಲಿ ಹುಟ್ಟಿದೀವಿ, ಆ ನಕ್ಷತ್ರದ ಮೇಲೆ ನಮಗೆ ಯಾವ ನಕ್ಷತ್ರ ಬೆನಿಫಿಟ್ ಇದೆ, ಯಾವ ನಕ್ಷತ್ರ ಬೆನಿಫಿಟ್ ಇಲ್ಲ, ಯಾವ್ದು ನಮಗೆ ತೊಂದರೆ ಕೊಡುತ್ತೆ, ಯಾವ್ದು ನಮಗೆ ಶುಭ ಇದೆ, ಯಾವ್ದು ನಮಗೆ ಅಶುಭ ಇದೆ ಅಂತ ತಿಳ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತ ಪರಿಹಾರಗಳು ನಾವು ಮಾಡ್ಕೊಬೋದು. ಅದಕ್ಕೆ ಸಂಬಂಧಪಟ್ಟಂತ ನಾವು ಆಕ್ಟಿವೇಶನ್ ಮಾಡ್ಕೊಬೋದು. ಯಾವಾಗ ನೀವು ಆಕ್ಟಿವೇಶನ್ ಮಾಡ್ಕೊಂತೀರಾ ಆ ಗ್ರಹ ನಿಮಗೆ ಆಕ್ಟಿವೇಟ್ ಆಗುತ್ತೆ, ಸಾರಿ, ಆ ನಕ್ಷತ್ರ ನಿಮಗೆ ಆಕ್ಟಿವೇಟ್ ಆಗುತ್ತೆ. ಆ ನಕ್ಷತ್ರ ನೀವೇನಾದ್ರು ಅದು ಸರಿ ಇದೆಯಾ ತಪ್ಪಿದೆಯಾ ಅಂತ ಫಸ್ಟ್ ತಿಳ್ಕೊಬೇಕು. ಅದು ನಿಮ್ಮ ನಕ್ಷತ್ರಕ್ಕೆ ಏನಾದ್ರು ನೀವು ಅಶುಭ ನಕ್ಷತ್ರನ ಆಕ್ಟಿವೇಟ್ ಮಾಡ್ಕೊಂಡ್ಬಿಟ್ರೆ ಕಷ್ಟ ಆಗುತ್ತೆ.
ಇದನ್ನ ತಿಳ್ಕೊಬೇಕು. ಇವಾಗ ಕೆಲಸ ಕಾರ್ಯ ಮಾಡಕ್ ಹೋಗ್ತೀರಾ, ಯಾವ್ದೋ ಒಂದು ದೇವ್ರನ್ನ ನೀವು ಆರಾಧನೆ ಮಾಡ್ತೀರಾ ಅಂತ ಅನ್ಕೊಳ್ಳಿ. ಆ ದೇವ್ರು ನಿಮ್ಮ ನಕ್ಷತ್ರಕ್ಕೆ ಏನ್ ಬರುತ್ತೆ? ಇವಾಗ ಒಂದೊಂದು ನಕ್ಷತ್ರಕ್ಕೂ ಒಂದೊಂದು ದೇವತೆ ಇದಾರೆ, ದೇವತೆ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಪಕ್ಷಿಗಳಿದೆ, ಪ್ರಾಣಿ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಒಂದು ನಕ್ಷತ್ರ ಒಂದು ಮಂತ್ರ ಬರುತ್ತೆ, ಗಣಪತಿ ಬರುತ್ತೆ, ಚಿಹ್ನೆ ಬರುತ್ತೆ, ಅದಕ್ಕೆ ಸಂಬಂಧಪಟ್ಟಂತ ರತ್ನ ಅಂದ್ರೆ ಉಂಗ್ರ ಯಾವ್ದು ಹಾಕೊಬೇಕು ಅನ್ನೋದೆಲ್ಲದು ಸಹಿತ ಡೀಟೇಲ್ ಆಗಿರುತ್ತೆ, ಪ್ರತಿಯೊಂದು ನಕ್ಷತ್ರಕ್ಕೂ ಸಹಿತ ಇರುತ್ತೆ. ಇವಾಗ ನೀವೆಲ್ಲರಿಗೂ ಸಹಿತ ಎಲ್ಲರಿಗೂ ಲಕ್ಷ್ಮಿ ಇಷ್ಟ ಅಂತ ಹೇಳ್ಬಿಟ್ಟು ಎಲ್ಲರೂ ಲಕ್ಷ್ಮಿನ ಪೂಜೆ ಮಾಡ್ತಿರ್ತೀರ ಅಂತ ಅನ್ಕೊಳ್ಳಿ. ಲಕ್ಷ್ಮಿ ನಿಜವಾಗ್ಲೂ ನಿಮ್ಮ ಜಾತಕಕ್ಕೆ ಬೆನಿಫಿಟ್ ಆಗಿದ್ದಾಳ ಅನ್ನೋದು ನೋಡ್ಕೋಬೇಕು ತಾನೆ. ಇವಾಗ ನಿಮ್ಮ